ನಮಸ್ಕಾರ ರೈತ ಮಿತ್ರರೇ, ನಾನಿವತ್ತು ಈ ವಿಡಿಯೋದಲ್ಲಿ ನೀವೇ ನಿಮ್ಮ ಮನೆಯಲ್ಲಿ ತಯಾರಿಸ್ಕೊಳ್ಬಹುದಾದಂತಹ ಒಂದು ಶಿಲೀಂಧ್ರನಾಶಕ, ಕೀಟನಾಶಕ ಹಾಗೆ ಶಕ್ತಿವರ್ಧಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಉತ್ಪನ್ನವನ್ನ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಬನ್ನಿ, ಇದನ್ನ ಯಾವ ರೀತಿಯಾಗಿ ನೀವು ನಿಮ್ಮ ಮನೇಲಿ ಇದನ್ನ ತಯಾರು ಮಾಡ್ಕೋಬಹುದು, ಹಾಗೆ ನಿಮ್ಮ ಹೊಲದಲ್ಲಿ ಇದನ್ನ ಉಪಯೋಗಿಸಿ ಏನೇನು ಉಪಯೋಗಗಳನ್ನ ನೀವು ಪಡೆಯಬಹುದಾದಂತಾಗಿ ಇದ್ರ ಬಗ್ಗೆ ನೋಡೋಣ. ಇಲ್ಲಿ ನಿಮಗೆ ಒಂದು ಎಕರೆಗೆ ಬೇಕಾಗಿದ್ದು ಅರ್ಧ ಲೀಟರ್ ಹಾಲು, ಒಂದು ಅರ್ಧ ಲೀಟರ್ ಶುದ್ಧ ನೀರು ಹಾಗೂ 6 ಕೋಳಿ ಮೊಟ್ಟೆ ಹಾಗೂ 1 ಲೀಟರ್ ಎಣ್ಣೆಯನ್ನು ಬೇಕಾಗುತ್ತದೆ. ಇಲ್ಲಿ ಎಣ್ಣೆ ನೀವು ಯಾವ್ದು ಸಾಸಿವೆ ಎಣ್ಣೆ ಆದ್ರೂ ಪಡಿಬೋದು, ಅಥವಾ ಶೇಂಗಾ ಎಣ್ಣೆ ಆದ್ರೂ ತಗೋಬಹುದು, ಗಾಣದ ಎಣ್ಣೆ ಆದ್ರೆ ಇನ್ನೂ ಉತ್ತಮ, ಅಥವಾ ನೀವು ನೀಮ್ ಆಯಿಲ್ ಅಂತ ಯಾವ್ದಾದ್ರು ಆದ್ರೂ ಓಕೆ. ಇಲ್ಲಿ ನಿಮ್ಗೆ ಒಂದು ಎಕರೆಗೆ ಬೇಕಾಗುತ್ತೆ. ಮೊದಲನೇದಾಗಿ ನೀವು ಅರ್ಧ ಲೀಟರ್ ಹಾಲು, ಅರ್ಧ ಲೀಟರ್ ನೀರನ್ನ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಈ ರೀತಿಯಾದಂತಹ ಮಿಶ್ರಣಕ್ಕೆ 6 ಕೋಳಿ ಮೊಟ್ಟೆಗಳು, 6 ಕೋಳಿ ಮೊಟ್ಟೆಯಲ್ಲಿ ನಿಮಗೆ ವೈಟ್ ಅನ್ನೋದು ಅದರಲ್ಲಿ ಏನ್ ಬರುತ್ತಲ್ಲ ವೈಟ್ ಅನ್ನೋದನ್ನ ಅದನ್ನ ನೀವು ತೆಗೆದ್ಬಿಡಿ. ಅದರಲ್ಲಿ ಹಳದಿ ಭಾಗ ಏನಿರುತ್ತಲ್ಲ ಎಗ್, ಅದನ್ನ ನೀವು ಇದಕ್ಕೆ ಈ ಮಿಶ್ರಣಕ್ಕೆ ಹಾಕಿ. ಇದನ್ನ ಮಿಶ್ರಣಕ್ಕೆ ಹಾಕ್ಬಿಟ್ಟು ಕನಿಷ್ಠ ಒಂದು 3ರಿಂದ 5 ನಿಮಿಷ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಶ್ರಣ ಮಾಡ್ಕೊಂಡಿರ್ತಕ್ಕಂಥ ಈ ಉತ್ಪನ್ನವನ್ನ ಸೈಡಿಗೆ ಇಟ್ಕೊಳ್ಳಿ. ನಂತರ ನೀವು ಒಂದು 20 ಲೀಟರ್ ಬಕೆಟ್ ಅನ್ನ ತಗೊಳ್ಳಿ. 20 ಲೀಟರ್ ಬಕೆಟ್ಗೆ 10 ಲೀಟರ್ ಶುದ್ಧವಾದ ನೀರನ್ನ ತುಂಬಿಸ್ಕೊಳ್ಳಿ. ಈ ರೀತಿ ನೀರಿಗೆ ನೀವು ಏನು ಮುಂಚೆ ಮಿಶ್ರಣ ಮಾಡಿರ್ತಿರಲ್ಲ, ಇಂಥ ಮಿಶ್ರಣವನ್ನ ಅದಕ್ಕೆ ಹಾಕಿ. ಇದಕ್ಕೆ ನಂತರ ನೀವು ಒಂದು ಅರ್ಧ ಕೆಜಿ ಸಾವಯವ ಬೆಲ್ಲ ಅಥವಾ ಯಾವ್ದಾದ್ರು ಅಂಗಡಿ ಬೆಲ್ಲ ಆದ್ರೂ ಓಕೆ, ಇದನ್ನ ತಗೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಈ ರೀತಿಯಾಗಿ ಇದನ್ನ ಚೆನ್ನಾಗಿ ಮಿಶ್ರಣವಾದ ನಂತರ ಇದನ್ನ ನೀವು ಒಂದು 180 ಲೀಟರ್ ಇರ್ತಕ್ಕಂತ ಒಂದು ಡ್ರಮ್ ಅಲ್ಲಿ ಈ ಇಷ್ಟು ದ್ರಾವಣವನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ದ್ರಾವಣವನ್ನ ನೀವು ನಿಮ್ಮ ಬೆಳೆಗಳಿಗೆ ಸಿಂಪಡಿಸಿ. ಈ ಮಿಶ್ರಣವು ನಿಮ್ಮ ಬೆಳೆಗಳಲ್ಲಿ ಇದು ಕೀಟನಾಶಕವಾಗಿ ಕೆಲಸ ಮಾಡುತ್ತದೆ, ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡುತ್ತದೆ, ಹಾಗೆ ಒಂದು ಶಕ್ತಿವರ್ಧಕವಾಗಿಯೂ ಕೂಡ ಕೆಲಸ ಮಾಡುತ್ತದೆ. ಇದು ಯಾವ ರೀತಿ ಕೀಟನಾಶಕ, ಶಿಲೀಂಧ್ರನಾಶಕ ಹಾಗೂ ಶಕ್ತಿವರ್ಧಕವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಇಲ್ಲಿ ಬಳಸಲಾದಂತಹ ಪ್ರತಿಯೊಂದು ಒಂದು ಉತ್ಪನ್ನಕ್ಕೂ ತನ್ನದೇ ಆದ ಒಂದು ವೈಶಿಷ್ಟ್ಯವಿದೆ. ಹಾಲು ನೀವು ಗಿಡದ ಮೇಲೆ ಸ್ಪ್ರೇ ಮಾಡೋದ್ರಿಂದ ಇದು ಒಂದು ಏರ್ ಕಂಡೀಷನರ್ ಆಗಿ ಕೆಲಸ ಮಾಡುತ್ತದೆ. ಹಾಗೆ ಎಣ್ಣೆ ಕೂಡ, ನೀವು ಎಣ್ಣೆಯನ್ನ ಎಲೆ ಮೇಲ್ಗಡೆ ಸಿಂಪಡಿಸೋದ್ರಿಂದ ಇದು ಆ ಎಲೆ ಮೇಲ್ಗಡೆ ಒಂದು ಲೇಯರ್ ಆಗಿ ಫಾರ್ಮೇಶನ್. ಮೊಟ್ಟೆಯಲ್ಲಿ ಅಮೈನೋ ಆಸಿಡ್ಸ್ ಕಂಟೆಂಟ್ ಇರುತ್ತೆ. ಹಾಗೆ ಬೆಲ್ಲದಲ್ಲೂ ಕೂಡ ಶಕ್ತಿವರ್ಧಕಗಳು. ಇದು ಮುಖ್ಯವಾಗಿ ರಸ ಇರತಕ್ಕಂಥ ಕೀಟದ ಮೇಲೆ ಕೆಲಸವನ್ನ ನಿರ್ವಹಣೆ ಮಾಡುತ್ತದೆ. ಯಾವ ರೀತಿ ಅಂದ್ರೆ, ಇದು ನಾವು ಸ್ಪ್ರೇ ಮಾಡಿದ್ಮೇಲೆ ಈ ಎಣ್ಣೆಯು ಒಂದು ಲೇಯರ್ ಆಗಿ ಒಂದು ಎಲೆ ಮೇಲೆ ಕುಂದಿರುತ್ತದೆ. ಈ ರೀತಿಯಾಗಿ ಎಲೆ ಮೇಲೆ ಕುಂದ್ರೋದ್ರಿಂದ ನೆಕ್ಸ್ಟ್ ಕೀಟಗಳು ಬಂದು ಅದ್ರ ಮೇಲೆ ರಸ ಇರೋಕಂತ ಬರುತ್ತೆ. ಈ ರೀತಿಯಾಗಿ ಮೇಲೆ ಲೇಯರ್ ಇರೋದ್ರಿಂದ ಅಲ್ಲಿ ಅದು ರಸ ಇರೋದಕ್ಕೆ ತೊಂದರೆ ಆಗುತ್ತೆ.
ಕೀಟದಲ್ಲಿ ಸಫೋಕೇಶನ್ ಅನ್ನ ಉತ್ಪಾದನೆ ಮಾಡುತ್ತದೆ. ಸಫೋಕೇಶನ್ ಅಂದ್ರೆ ಈ ಕೀಟದಲ್ಲಿ ಅದಕ್ಕೆ ಆಕ್ಸಿಜನ್ ಸಿಗೋದಿಲ್ಲ. ಕೀಟಕ್ಕೆ ಆಕ್ಸಿಜನ್ ಸಿಗದೆ ಉಸಿರಾಟಕ್ಕೆ ತೊಂದರೆ ಆಗ್ಬಿಟ್ಟು ಇದು ಸತ್ತೋಗುತ್ತೆ. ಹಾಗೆ ಈ ಮಾಡಿದಂತಹ ಮಿಶ್ರಣವು ಅಲ್ಲಿ ಇರ್ತಕ್ಕಂಥ ಮೊಟ್ಟೆ ಮೇಲೆ ಅದು ಹೋಗ್ಬಿಟ್ಟು ಅಲ್ಲಿ ಏನು ಒಳಗಡೆ ಏನು ಈ ಕೀಟದ ಒಂದು ಸಂತಾನೋತ್ಪತ್ತಿಯನ್ನು ಬೆಳೀತಾ ಇರುತ್ತಲ್ಲ ಎಂಬ್ರಿಯೋ, ಅದನ್ನ ನಾಶಪಡಿಸುತ್ತೆ. ಈ ಎಲ್ಲ ಗುಣಗಳು ಈ ಒಂದು ಮಿಶ್ರಣಕ್ಕೆ ಇರುತ್ತೆ. ಇದಾದ ನಂತರ ನಿಮ್ಮ ಬೆಳೆಗಳಲ್ಲಿ ಬರ್ತಕ್ಕಂಥ ಪೌಡ್ರಿ ಮಿಲ್ಡೆವ್ ಬೂದಿ ರೋಗ ನಿಮ್ಮ ಎಲೆ ಮೇಲ್ಗಡೆ ಬರುತ್ತದೆ. ಎಲೆ ಮೇಲ್ಗಡೆ ಬಂದು ಈ ಫಂಗಲ್ ಐಪೆಯನ್ನ ಅದು ಡೆವಲಪ್ ಮಾಡ್ತಾ ಇರುತ್ತೆ. ಈ ಫಂಗಲ್ ಐಪೆ ಡೆವಲಪ್ ಆಗ್ಬೇಕಾದ್ರೆ ಅಲ್ಲಿ ಮೋಡ ಕವಿದ ವಾತಾವರಣದಲ್ಲಿ ಡ್ರೈ ಫಾರ್ಮೇಶನ್ ಇರಬೇಕಾಗುತ್ತೆ. ಈ ಮೇಲ್ಗಡೆ ಈ ಮಿಶ್ರಣ ಮಾಡಿರ್ತಕ್ಕಂಥ ಈ ಸ್ಪ್ರೇ ಆ ಐಫೆ ಡೆವಲಪ್ಮೆಂಟ್ ಏನಿರುತ್ತೆ ಅಲ್ಲ, ಶಿಲೀಂಧ್ರನಾಶಕದ ಡೆವಲಪ್ಮೆಂಟ್, ಅದನ್ನ ಅಡ್ಡಿ ಉತ್ಪಾದನೆ ಮಾಡುತ್ತೆ. ಇದು ಬೂದಿ ರೋಗದಲ್ಲಿ ಪ್ರಿವೆಂಟಿವ್ ಮುಂಜಾಗ್ರತೆ ಹಾಗೂ ಕ್ಯೂರೇಟಿವ್ ಬಂದಾದ್ಮೇಲೂ ಅದು ನಾಶಪಡಿಸ್ತಕ್ಕಂಥ ಗುಣ ಈ ಒಂದು. ಹಾಗೆ ಈ ಒಂದು ಮಿಶ್ರಣ ಫ್ಲವರ್ ಬೂಸ್ಟರ್ ಆಗಿ ಕೂಡ, ಹಣ್ಣಿನ ವರ್ಧಕವಾಗಿ ಕೂಡ ಕೆಲಸವನ್ನ ಮಾಡುತ್ತದೆ. ಇದು ಹೆಚ್ಚೆಚ್ಚು ಹೂಗಳನ್ನ ಬಿಡೋದಕ್ಕೆ ಹಾಗೂ ನಿಮ್ಮ ಈ ಬೆಳೆಗಳು ಹೆಚ್ಚು ಉತ್ಪಾದನೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತದೆ. ಈ ಆರ್ಗ್ಯಾನಿಕ್ ಔಷಧಿ ಇವೇನು ಉತ್ಪಾದನೆಗಳಿರ್ತಾವಲ್ಲ, ಈ ಸಾವಯವ ಉತ್ಪಾದನೆಗಳು ಒಂದೇ ಸಲ ನಿಮ್ಗೆ ಕೆಮಿಕಲ್ಗೆ ಕೊಟ್ಟಂಗೆ ರಿಸಲ್ಟ್ ಕೊಟ್ಟಿರೋದಿಲ್ಲ. ಯಾಕಂದ್ರೆ ಗಿಡಗಳು ಆಲ್ರೆಡಿ ಕೆಮಿಕಲ್ಗೆ ಒಗ್ಗಿ ಬಿಟ್ಟಿರುತ್ತೆ. ನೀವು ಈ ರಿಸಲ್ಟ್ ಅನ್ನ ನೀವು ಪಡಿಬೇಕಂದ್ರೆ ಒಂದು ವಾರ ವಾರ ಇದನ್ನ ಸ್ಪ್ರೇ ಸಿಂಪರಣೆ ಕೈಗೊಳ್ಬೇಕಾಗುತ್ತೆ. ಅಥವಾ ನಿಮ್ಗೆ ಏನಾದ್ರೂ ಮೋಡ ಕವಿದ ವಾತಾವರಣ ಏನಾದ್ರೂ ಕಂಡು ಬಂತಂದ್ರೆ ನೀವು ಇಮಿಡಿಯೇಟ್ ಆಗಿ ಈ ಮುಂಜಾಗ್ರತಾ ಕ್ರಮವಾಗಿ ನೀವು ಈ ಸ್ಪ್ರೇ ಅನ್ನ ಮಾಡಬೇಕಾಗುತ್ತೆ. ಈ ವಿಡಿಯೋದ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ನಿಮ್ಗೆ ಏನಾದ್ರೂ ಬೇಕಾಯ್ತಂದ್ರೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಅಥವಾ ಪಾರ್ಟ್ 2 ವಿಡಿಯೋ ಮಾಡ್ಬೇಕಂದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಮುಕ್ತವಾಗಿ ತಿಳಿಸಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದ್ರೆ ಮಾತ್ರ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.